ಸ್ನೇಹಿತರೆ, ನೀವೇನಾದರೂ ಯೂಟ್ಯೂಬಲ್ಲಿ ಕೆಲಸ ಮಾಡ್ತಿದ್ರಿ ಅಂತಂದರೆ ಸೊ YouTube monetization ಆಗೋದು ತುಂಬ ಇಂಪಾರ್ಟೆಂಟ್. ಸೊ ಮಾನಿಟೈಸೇಷನ್ ಆದರೆ ಮಾತ್ರ ನಮಗೆ ದುಡ್ಡು ಬರುತ್ತೆ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ದುಡ್ಡು ಬರಲ್ಲ. ಸೊ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ, ತುಂಬ ದಿವಸದಿಂದ ಕೆಲಸ ಮಾಡ್ತಿದ್ದೀರಾ, ಬಟ್ ಏನಂತಂದರೆ ನಿಮಗೆ ಮಾನಿಟೈಸೇಷನ್ ಆಗ್ತಾ ಇಲ್ಲ. ಸೊ ಅಂತಂದರೆ ನಿಮ್ಮ ಒಂದು ಮಾನಿಟೈಸೇಷನ್ ಒಂದು ಕ್ರೈಟೇರಿಯಾ ಏನಿದೆ, 1000 subscribers, 4000 watch hours complete ಆಗ್ತಾ ಇಲ್ಲ. ಒಂದ್ಸಾರಿ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ, ಬಟ್ ಏನಾದರೂ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ಸೊ ಈ ರೀತಿಯಾದಂಥ ಒಂದು ಕೆಲವೊಂದು ಪ್ರಾಬ್ಲಮ್ಸ್ಗಳು ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನೇನಪ್ಪ ಅಂತಂದರೆ ನಿಮಗೆ ಕಂಪ್ಲೀಟಾಗಿ 30 ದಿನಗಳಲ್ಲಿ ನೀವು ಏನಂತಂದರೆ ಕಂಪ್ಲೀಟಾಗಿ ನಿಮ್ಮ ಒಂದು ಚಾನಲ್ನ ಮಾನಿಟೈಸೇಷನ್ ಮಾಡ್ಕೋಬೋದು. ಸೊ ಯಾವ ಥರ ಏನು ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊತಾ ಹೋಗ್ತೀನಿ. ಸೊ ಈ ಒಂದು ಟ್ರಿಕ್ಸ್ಗಳನ್ನು ನಿಮ್ಮ ಒಂದು ಚಾನಲಲ್ಲಿ ಏನು ಮಾಡಿ ಇಂಪ್ಲಿಮೆಂಟ್ ಮಾಡಿ. ಸೊ ಇಂಪ್ಲಿಮೆಂಟ್ ಮಾಡಿ ಆದ ಮೇಲೆ ನಿಮ್ಮ ಚಾನಲ್ 100% ಆಗಿ ಗ್ರೋ ಆಗುತ್ತೆ. ಸೊ ನೀವು ಇವಾಗ ಏನಪ್ಪ ಅಂತಂದರೆ ವೀಡಿಯೋಸ್ಗಳನ್ನು ಕ್ರಿಯೇಟ್ ಮಾಡ್ತಾ ಇರ್ತಾ ಅಂದ್ಕೊಳ್ಳಿ. ಸೊ ವೀಡಿಯೋಸ್ಗಳನ್ನು ಎಂಗೇಜ್ ಆಗಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಒಂದು ವ್ಯೂಸ್ ಬರಬೇಕಂದ್ರೆ ನಿಮ್ಮ ಒಂದು ವೀಡಿಯೋಸ್ಗೆ ಎಷ್ಟು ಜನ ವ್ಯೂಸ್ ಅಂದರೆ ಇವಾಗ ಲಕ್ಷ ಲಕ್ಷ ವ್ಯೂಸ್ ಬಂದ್ರೂ ಎಷ್ಟು ಎಲ್ಲಿವರೆಗೂ ನೋಡ್ತಾ ಇದ್ದಾರೆ, 1 ನಿಮಿಷ 2 ನಿಮಿಷ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಿನಿಮಮ್ ವಾಚ್ ಟೈಮ್ ಅಂತ ಕರೀತಾರಲ್ಲ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ನೀವು ಜಾಸ್ತಿ ಮಾಡಬೇಕಂತಂದರೆ ನಿಮ್ಮ ಒಂದು ವಿಡಿಯೋ ಎಂಗೇಜ್ಮೆಂಟು ಜಾಸ್ತಿ ಇರಬೇಕು. ಅದರಿಂದ ಏನಾಗುತ್ತೆ, ನಿಮ್ಮ ವಾಚ್ ಟೈಮ್ ಜಾಸ್ತಿ ಆಗುತ್ತೆ. ಸೊ ಇವಾಗ ದಿನಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಸೊ ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀರಾ, ಸೊ ಇಷ್ಟು ವ್ಯೂಸ್ ಅಂತ ಬರ್ತಾ ಇರುತ್ತೆ. ಸೊ ಅದು ಡಬಲ್ ಆಗಬೇಕಂದ್ರೆ ನೀವೇನು ಮಾಡಬೇಕಪ್ಪ ಅಂತ ದಿನಕ್ಕೆ 2 ವಿಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಇದರಿಂದ ಏನಾಗತ್ತಪ್ಪ ಅಂತಂದರೆ 30 ದಿನಗಳಲ್ಲಿ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ 100% ಆಗಿ ಆಗುತ್ತೆ. ನಿಮ್ಮ ಒಂದು ಚಾನಲ್ ಕ್ರೈಟೇರಿಯಾ ಏನಿದೆ ಅದು 100% ಆಗಿ ಕಂಪ್ಲೀಟ್ ಆಗೇ ಆಗುತ್ತೆ. ಸೊ ನೀವು ಏನಂತಂದರೆ ಒಂದು ಟಾಪಿಕ್ಸ್ ಏನಿರುತ್ತಲ್ಲ, ಸೊ ಅದನ್ನು ಟ್ರೆಂಡಿಂಗ್ ಟಾಪಿಕ್ಸಲ್ಲಿ ತೊಗೋಬೇಕು. ಸೊ ಮೊದಲಿಗೆನೇ ನೀವು ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಂತಂದರೆ ನಿಮ್ಮ ಒಂದು ಚಾನಲ್ದು ನೀಚ್ ಯಾವುದಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್, ಕೆಟಗರಿ ಯಾವುದಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ಫೇಸ್ಲೆಸ್ ಇತ್ತಂತಂದರೆ ನೀವು ಬೇರೆ ಕ್ಯಾಟಗರಿಲಿ ಬರ್ತೀರಾ. ಸೊ ವಿತ್ ಫೇಸ್ ಇತ್ತಪ್ಪ ಅಂದರೆ ಟೆಕ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು. ಸೊ ಈ ರೀತಿಯಾದಂಥ ಒಂದು ಕ್ಯಾಟಗರೀಸಲ್ಲಿ ಬರ್ತೀರಾ. ಸೊ ಅದರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಒಂದು ಚಾನಲ್ ಫೇಸ್ಲೆಸ್ ಇರುವಂಥವ್ರದ್ದು ಕೂಡ ತುಂಬ ಒಂದು ಈಸಿ. ಯಾಕಂತಂದರೆ ಮುಂದೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ. ಸೊ ಎಡಿಟಿಂಗ್ ಸ್ವಲ್ಪ ಕಷ್ಟ ಇರುತ್ತೆ, ಪ್ರಾಬ್ಲಮ್ ಇಲ್ಲ. ಏನಂತಂದರೆ ಈಸಿಯಾಗಿ ಅದನ್ನು ನೀವು ವಾಯ್ಸ್ ಓವರ್ ಕೊಟ್ಟರೆ ಅಂತಂದರೆ ಮುಗೀತು. ಫೇಸ್ಲೆಸ್ ಚಾನಲು ಆರಾಮಾಗಿ ನೀವು ಎಷ್ಟು ಬೇಕಾದರೂ ವೀಡಿಯೋಸ್ಗಳನ್ನು ಕ್ರಿಯೇಟ್ ಮಾಡ್ಕೋಬೋದು. ಸೊ ಫೇಸ್ಲೆಸ್ ಇತ್ತಪ್ಪ ಅಂತಂದರೆ 30 ದಿವಸನೂ ಬೇಕಾಗಿಲ್ಲ, ಬಟ್ ಮ್ಯಾಕ್ಸಿಮಮ್ 30 ದಿವಸ ಬೇಕೇ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಅದರಿಂದ ನೀವು ಏನು ಮಾಡ್ಬೋದು ಅಂತಂದರೆ ದಿನಕ್ಕೆ ಒಂದಿದ್ರು 2 ಕ್ರಿಯೇಟ್ ಮಾಡಿ, 3 ಕ್ರಿಯೇಟ್ ಮಾಡಿ ವೀಡಿಯೋಸ್ನ. ಸೊ ಒಂದು ಟೈಮ್ ಫ್ರೇಮನ್ನು ಸೆಟ್ ಮಾಡ್ಕೊಂಬಿಡಿ. ಸೊ ಬೆಳಗ್ಗೆ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆಗೆ, ಸಂಜೆ 6 ಗಂಟೆಗೆ. ಸೊ 3 ವೀಡಿಯೋಸ್ಗಳನ್ನು ಈ ಟೈಮ್ಗಳಲ್ಲಿ ಅಪ್ಲೋಡ್ ಮಾಡಿ. ಸೊ ಡೈಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. 30 ದಿನಗಳವರೆಗೂ 100% ಆಗಿ 3-3 ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗಿ. ಸೊ ಅದು ಯಾಕೆ ವ್ಯೂಸ್ ಬರಲ್ಲ, ಅದೇ ರೀತಿ ಯಾಕೆ ಮಾನಿಟೈಸೇಷನ್ ಕಂಪ್ಲೀಟ್ ಆಗಲ್ಲ ಅನ್ನೋದನ್ನು ನೋಡೋಣ.
ಸೊ ನಿಮ್ಮ ಒಂದು ಚಾನಲ್ಗೆ 100% ಆಗಿ ಕಂಪ್ಲೀಟ್ ಆಗಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಕೊತ ಹೋದ್ರಿ ಅಂತಂದರೆ 100% ಆಗಿ 30 ದಿನದಲ್ಲಿ ನಿಮ್ಮ ಚಾನಲ್ Monetization 100% ಆಗಿ ಆಗೇ ಆಗುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ thank you so much.